ಬಾಳೆಕುಂದ್ರಿ ಚಲೋ ಕೈಬಿಟ್ಟ ಕರವೇ ನಾರಾಯಣಗೌಡ ಬಣ. ಬಸ್ ಕಂಡಕ್ಟರ್ ಮೇಲೆ ನಡೆದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅವರು ಈ ರೀತಿ ರೌಡಿತನ ಸಹಿಸುವುದಿಲ್ಲ ಎಂದು ಎಚ್ಚರಿಸಿದ್ದಾರೆ. ಈಗಾಗಲೇ 5 ಮಂದಿ ಆರೋಪಿಗಳನ್ನು ಬಂಧಿಸಲಾಗಿದ್ದು, ಜನರ ಪರವಾಗಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಪ್ರತಿಭಟನೆ ಕೈ ಬಿಡುವಂತೆ ಮನವಿ ಮಾಡಿದರು. ಹಲ್ಲೆಕೋರರ ವಿರುದ್ಧ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಗಡಿಪಾರು ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡ ನಾರಾಯಣಗೌಡ ಆಗ್ರಹಿಸಿದರು. ಸುಳ್ಳು ಪ್ರಕರಣಗಳನ್ನು ಮುಚ್ಚಬೇಕೆಂದು ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಅವರು ಪ್ರಾಮಾಣಿಕ ಅಧಿಕಾರಿಗಳಾಗಿದ್ದರೂ ಗುಂಡಾಗಿರಿ ಸಹಿಸುವುದಿಲ್ಲ ಎಂದು ಎಚ್ಚರಿಸಿದರು. ರಾಜ್ಯದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಹಲ್ಲೆ ನಡೆಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ನಾರಾಯಣಗೌಡ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕೆಂದು ಪೊಲೀಸರಿಗೆ ಕಿವಿಮಾತು ಹೇಳಿದರು. ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಭಾಷಿಕ ಯುವಕರು ಹಲ್ಲೆ ನಡೆಸಿದ ಘಟನೆಯನ್ನು ಖಂಡಿಸಿ ಸಾರಿಗೆ ನೌಕರರು ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣದ ಎದುರು ಪ್ರತಿಭಟನೆ ನಡೆಸಿದರು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ಸುಗಳನ್ನು ತಡೆದು ಶಿವಸೇನೆ ಕಾರ್ಯಕರ್ತರು ದೌರ್ಜನ್ಯ ನಡೆಸುತ್ತಿದ್ದಾರೆ. ಇದಕ್ಕೆ ನಮ್ಮ ಚಾಲಕರು ಮತ್ತು ನಿರ್ವಾಹಕರು ತಕ್ಕ ಉತ್ತರ ನೀಡಬೇಕು ಎಂದು ಕರೆ ನೀಡಿದರು. ಟಿಎಂ ನಾರಾಯಣಗೌಡ ಅವರು ಬಾಳೆಕುಂದ್ರಿ ಚಲೋ ಕೈಬಿಟ್ಟು ಚೆನ್ನಮ್ಮ ವೃತ್ತದಲ್ಲಿಯೇ ಪ್ರತಿಭಟನೆ ಅಂತ್ಯಗೊಳಿಸಿದರು.
ಕಾರಣಕ್ಕೂ ಮರಾಠಿ ಭಾಷೆಯಲ್ಲಿ ಯಾವುದೇ ದಾಖಲೆಗಳನ್ನ ಕೊಡಬಾರ್ದು, ಅದು ಕನ್ನಡದಲ್ಲೇ ಜಿಲ್ಲಾಡಳಿತ ಕೆಲಸ ಮಾಡಬೇಕು. ಹಾಗೆ ಇವತ್ತು ಇಲ್ಲಿಯ ರಾಜಕಾರಣಿಗಳು, ಈ ನೆಲದ ರಾಜಕಾರಣಿಗಳು, ನೀವು ಕನ್ನಡಿಗರ ಪರವಾಗಿ ನಿಲ್ಲಬೇಕು, ಕನ್ನಡದ ಪರವಾಗಿ ನಿಲ್ಲಬೇಕು, ಕನ್ನಡದ ಮಕ್ಕಳ ಭವಿಷ್ಯದ ಪರವಾಗಿ ನಿಲ್ಲಬೇಕು ಹೊರತು ನಿಮ್ಮ ರಾಜಕೀಯ ತೆವಲಿಗೋಸ್ಕರ MES ಗುಂಡಾಗಳನ್ನ ಓಲೈಸೋದು, ಮರಾಠಿ ಪುಂಡ್ರನ್ನ ಓಲೈಸೋದು, ಇನ್ಯಾರನ್ನೋ ಓಲೈಸೋದಾದ್ರೆ ನೀವು ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಮಾಡಲಿಕ್ಕೆ ಲಾಯಕ್ಕಿಲ್ಲ ಅನ್ನುವ ಅರ್ಥ. ಇಲ್ಲಿ ಇಬ್ರು ಸಚಿವರಿದ್ದೀರಿ, ಇಷ್ಟೆಲ್ಲ ಘಟನೆ ಬೆಳಗಾವಿಯಲ್ಲಿ ನಡೀತಿದ್ರು, ಯಾಕೆ ಮಾತಾಡ್ತಾ ಇಲ್ಲ? ಸಚಿವರು ಯಾಕೆ ಮಾತಾಡ್ತಾ ಇಲ್ಲ? ಹಾಗಾದ್ರೆ ಕನ್ನಡಿಗರು ನಿಮಗೆ ಓಟ್ ಹಾಕಿಲ್ವಾ? ಕೇವಲ ಮರಾಠಿಗರು ನಿಮಗೆ ಓಟ್ ಹಾಕಿರಾ? ನಿಮಗೆ ನೈಜವಾದ ಈ ನೆಲದ ಕಾಳಜಿ ಕಳಕಳಿ ಇರೋದಾದ್ರೆ ನೀವು ಈ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ನಿಲ್ಲಬೇಕು, ಕನ್ನಡದ ಭಾಷೆಯ ಉದ್ಧಾರಕ್ಕಾಗಿ ನಿಲ್ಲಬೇಕು. ಇಲ್ಲಿ ಯಾರೇ ಬಂದಿರಬಹುದು, ನಾವೇನು ಮರಾಠಿ ವಿರೋಧಿಗಳಲ್ಲ, ಮರಾಠಿ ವಿರೋಧಿಗಳಲ್ಲ. ಆದರೆ ಕನ್ನಡ ವಿರೋಧ ಮಾಡೋರಿಗೆ, ಕನ್ನಡಿಗರನ್ನ ವಿರೋಧಿಸೋರಿಗೆ, ಕನ್ನಡಿಗರ ಮೇಲೆ ಗುಂಡಾಗಿರಿ ಮಾಡೋರಿಗೆ ಸಿಂಹ ಸ್ವಪ್ನವಾಗಿ ಕನ್ನಡಿಗರು ನಾವು ಉತ್ತರ ಕೊಡ್ಲೇಬೇಕು, ಉತ್ತರ ಕೊಡ್ತೀವಿ. ಇವತ್ತು ಒಬ್ಬ ಕನ್ನಡದ ಕಂಡಕ್ಟರ್ ಮೇಲೆ ನೀವು ಗುಂಡಾಗಿರಿ ಮಾಡಿದ್ರಲ್ಲ, ನಾವು ಮನಸ್ಸು ಮಾಡಿದ್ರೆ ನೂರಾರು ಜನರ ಮೇಲೆ ಗುಂಡಾಗಿರಿ ಮಾಡಬಹುದಾಯಿತು. ಆದ್ರೆ ನಿಮ್ಮ ಮಹಾರಾಷ್ಟ್ರದ ಸಂಸ್ಕೃತಿ ಕರ್ನಾಟಕದ ಸಂಸ್ಕೃತಿ ಅಲ್ಲ. ನಾವು ಈ ಭಾರತದ ಒಕ್ಕೂಟವನ್ನು ಒಪ್ಕೊಂಡಿದ್ದೀವಿ, ಒಕ್ಕೂಟದ ಭಾರತದಲ್ಲಿ ಬದುಕ್ತಾ ಇದ್ದೀವಿ. ಅಕ್ಕಪಕ್ಕ ರಾಜ್ಯಗಳ ಜೊತೆಯಲ್ಲಿ ಹೇಗಿರಬೇಕು ಅನ್ನೋ ಅರಿವಿಲ್ಲದಂಥ ಶಿವಸೇನೆ, MES ಇವ್ರು ಅರ್ಥ ಮಾಡ್ಕೋಬೇಕು. ಅದು ಯಾರು ಶಿವಸೈನ್ಯ? ಅದು ಯಾರು ಶಿವಸೈನ್ಯ? ನೀವು ಶಿವಸೈನ್ಯ ಅನ್ನೋದು ಬಿಟ್ಕೊಡಿ, ಇನ್ಮೇಲೆ ಗುಂಡಾ ಸೈನ್ಯ ಅಂತ ಹೆಸರಿಟ್ಕೊಳ್ಳಿ. ನೀವು ಗುಂಡಾಗಳು. ಯಾವುದೋ ಪಾಕಿಸ್ತಾನದ ಭಾರತದ ಗಡಿಯಲ್ಲಿ ಆ ಪಾಕಿಸ್ತಾನಿಗಳು ನಡ್ಕೋತಾರಲ್ಲ ಭಯೋತ್ಪಾದಕರು, ಆಗ ನೀವು ನಡ್ಕೋತೀರಿ. ಭಾರತ ಅನ್ನೋದು ಒಂದು ಪವಿತ್ರವಾದ ಭೂಮಿ, ಅದರೊಳಗಡೆ ಕರ್ನಾಟಕ ಭಾರತದ ಮುಕುಟಮಣಿ ಅಂತ ಕರೆಸ್ಕೊಳ್ಳುವಂಥ ಕರ್ನಾಟಕದಲ್ಲಿ ಆಗಾಗ ಪುಂಡಾಟಿಕೆ ಮಾಡೋದು, ಗುಂಡಾಗಿರಿ ಮಾಡೋದು, ಭಾಷೆಯನ್ನು ಮುಂದಿಟ್ಕೊಂಡು ಕರ್ನಾಟಕ ನೆಲದಲ್ಲಿ ನಿಮ್ಮ ಪುಂಡಾಟಿಕೆ ನಿಮ್ಮ ನಾಚಿಕೆ ಆಗ್ಬೇಕು. 7 ಜನ ಶಾಸಕರು ಗೆದ್ದು ಬರ್ತಾ ಇದ್ರಿ, ಈಗ ಒಬ್ಬ ಇಲ್ಲ. ನಿಮ್ಮ ಎಲ್ಲ ಬೇರುಗಳು ಕಟ್ಟಾಗಿದೆ, ಕಟ್ ಮಾಡಿದ್ದೀವಿ. ಆದರೂ ನಿಮ್ಮ ಹೊಟ್ಟೆ ಹುರಿಗೆ ಆಗಾಗ ಇಂಥ ಗಲಭೆ ಮಾಡ್ತೀರಿ, ಕರ್ನಾಟಕದ ಬಸ್ಗಳು ಹೊಡಿತೀರಿ, ಮಸಿ ಬಳಿತೀರಿ, ಡ್ರೈವರು ಕಂಡಕ್ಟರ್ಗಳಿಗೆ ಬಣ್ಣ ಬಳಿದು ಅವರತ್ರ ಮಹಾರಾಷ್ಟ್ರಕ್ಕೆ ಜೈ ಅಂತ ಘೋಷಣೆ ಮಾಡ್ಕೋತೀರಲ್ಲ. ಮಹಾರಾಷ್ಟ್ರಕ್ಕೆ ಜೈಕಾರ ಹಾಕ್ಲಿಕ್ಕೆ ನಿಮ್ಮ ಮಹಾರಾಷ್ಟ್ರದಲ್ಲಿ ಯಾವನು ಗತಿ ಇಲ್ವಾ? ಯಾವನು ಜೈಕಾರ ಹಾಕೋನಿಲ್ವಾ? ಕನ್ನಡಿಗರು ಜೈಕಾರ ಹಾಕ್ಬೇಕಾ ಮಹಾರಾಷ್ಟ್ರಕ್ಕೆ? ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಇನ್ಮೇಲಾದ್ರೂ ಇಂಥ ಪುಂಡಾಟಿಕೆಯೆಲ್ಲ ಬಿಟ್ಟು ಸರಿ ಹೋಗ್ಬೇಕು. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಸರಿಯಾಗಬೇಕು. ನಾನು ಪೊಲೀಸ್ ಕಮಿಷನರ್ಗೆ ಹೇಳ್ತಾ ಇದ್ದೀನಿ, ಇಂಥ ಗೂಂಡಾಗಳನ್ನ ಹುಡುಕಿ ಹುಡುಕಿ ಯಾವ್ಯಾವ ಬಿಲ್ದಲ್ಲಿ ಅಡಗಿದ್ದಾರೆ ಅವ್ರನ್ನ ಹಿಡಿದು ಗುಂಡಾ ಕಾಯ್ದೆ ಹಾಕಿ ಜೈಲಿಗೆ ಕಳಿಸ್ರಿ. ಯಾವತ್ತು ಬೆಳಗಾವಿಯಲ್ಲಿ ಇನ್ಯಾವತ್ತು ಇಂಥ ಪುಂಡಾಟಿಕೆ ನಡೆಯಬಾರ್ದು. ಹಾಗೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು, ಇಲ್ಲಿಯ ಜಿಲ್ಲಾಡಳಿತ ಕೆಲಸ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿಯ ರಾಜಕಾರಣಿಗಳು ಅಷ್ಟೇ, ನೀವು ಕನ್ನಡಿಗರ ಪರವಾಗಿ ರಾಜಕಾರಣ ಮಾಡಲ್ಲ ಅನ್ನೋದಾದ್ರೆ ನೀವು ಸಚಿವರಾಗಿ ಒಂದು ನಿಮಿಷ ಇರಬಾರ್ದು. ಇಬ್ರು ರಾಜೀನಾಮೆ ಕೊಟ್ಟು ತೆಪ್ಪಗೆ ಮನೇಲಿರ್ರಿ. ಇಲ್ಲ ಅಂದ್ರೆ ಕರ್ನಾಟಕದ ಕನ್ನಡಿಗರ ಹಿತ ಕಾಯುವ.
ಅಲ್ಲ, ಪುಂಡ್ರಿಗೆ ನೈತಿಕ ಬೆಂಬಲ ಕೊಡ್ತಾ ಇರುವಂತದ್ದು ಇಲ್ಲಿನ ರಾಜಕಾರಣಿಗಳು ಓಟಿಗೋಸ್ಕರ.
ಹೌದು ಹೌದು, ಇವತ್ತು ಅವರ ಪುಂಡಾಟಕ್ಕೆ ಅವರ ಗುಂಡಾಗಿರಿ ನಡ್ಕೊಂಡು ಬಂದಿದ್ರೆ ಇಲ್ಲಿಯ ರಾಜಕಾರಣಿಗಳ ಒಳ ಒಪ್ಪಂದ, ಅವರ ಗುಂಡಾಗಿರಿಗೆ ಕುಮ್ಮ ಕೊಡ್ತಿರೋರು ಇಲ್ಲಿಯ ರಾಜಕಾರಣಿಗಳು. ಇಲ್ಲದೆ ಹೋಗಿದ್ರೆ ಅವ್ರ ಗಂಟು ಮುಟ್ಟೆನ ಯಾವತ್ತೂ ಕಟ್ಟಬಹುದಾಗಿತ್ತು. ಆದ್ರೆ ಅವ್ರ ವೋಟ್ ಬ್ಯಾಂಕಿಗೋಸ್ಕರ ಅವ್ರನ್ನ ಓಲೈಸ್ಕೊಂಡು ಇವತ್ತು ಮರಾಠಿಗರನ್ನ ಓಲೈಸ್ಲಿಕ್ಕೆ ಕನ್ನಡಿಗರ ಮೇಲೆ ಗುಂಡಾಗಿರಿ ಮಾಡಿದ್ರು. ರಾಜಕಾರಣಿಗಳು ಬಾಯಿ ಮುಚ್ಕೊಂಡಿದ್ದೀರಲ್ಲ, ನಿಮಗೆ ನಾಚಿಕೆ ಇದೆಯಾ? ಯಾವ ಜನ ನಿಮಗೆ ಓಟ್ ಹಾಕಿದ್ದು? ವಿಧಾನಸೌಧಕ್ಕೆ ಯಾಕೆ ಬರ್ತೀರಿ? ವಿಧಾನಸೌಧಕ್ಕೆ ಬರಬೇಡಿ ನೀವು ಮೇಲೆ. ನೀವು ವಿಧಾನಸೌಧದಲ್ಲಿ ಯಾವ ಕನ್ನಡಿಗರ ಶಕ್ತಿ ಸೌಧ ಅಂತ ಕರೆಸ್ಕೊಳ್ಳುವ ವಿಧಾನಸೌಧದಲ್ಲಿ ಮಂತ್ರಿಗಿರಿಗಳಾಗಿ ಈ ನಿನ್ ಮೇಲೆ ನೀವು ಇರೋದಕ್ಕೆ ಲಾಯಕ್ಕಲ್ಲ. ತಕ್ಷಣ ರಾಜೀನಾಮೆ ಕೊಡಿ, ಇಲ್ಲಾಂದ್ರೆ
ಈ ರಾಜಕಾರಣಿಗಳ ವಿರುದ್ಧ ನಿಮ್ಮ
ಈಗ
ಕನ್ನಡಿಗರ ಪರವಾಗಿರ್ರಿ.
ಹೋರಾಟ ಯಾವ ಈ
ರಾಜಕೀಯ
ಈಗ
ರಾಜಕಾರಣಿಗಳ ವಿರುದ್ಧ
ಒತ್ತಡದಿಂದ
ಕರ್ನಾಟಕ
ಹೋರಾಟ ಯಾವ ರೀತಿ ಹೋರಾಟ
ಪೋಸ್ಕೋ
ರಕ್ಷಣಾ ವೇದಿಕೆ
ಇರುತ್ತೆ
ಹಾಕಿದ್ದಾರೆ.
ಇರ್ಬೋದು, ಕನ್ನಡ ಪರ ಸಂಘಟನೆ ಪ್ರತಿಭಟನೆಗೆ ಬರ್ತೀವಿ ಅಂತ
ಗೌಡ್ರೆ?
ಯಾರೋ ಒಬ್ರು
ಹೇಳಿದಾಗ ಇಲ್ಲಿ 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 ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ ಮಂತ್ರಿ. ಕರ್ನಾಟಕದಲ್ಲಿ ಈಗ ಕನ್ನಡ ರಕ್ಷಣಾ ವೇದಿಕೆ ಇರ್ಬೋದು, ಕನ್ನಡ ಪರ ಸಂಘಟನೆ ಪ್ರತಿಭಟನೆ ಬರ್ತೆ ಅಂದಾಗ ಪ್ರತಿಭಟನೆ ಹಿಂಪಡಿಬೇಕು ಅಂತ ಮನವಿ ಮಾಡ್ಕೊಳ್ತಾರೆ. ಯಾಕ ಪುಂಡ್ರ ಬಾಲ ಕಟ್ ಮಾಡೋಕ್ಕಾಗಲ್ಲ ಅಂತ?
ಬೆಳಗಾವಿಗೆ ಬರಬೇಡಿ ಅಂತಾರೆ.
ಸರ್ ಮುಂದ್ ನೋಡಿ ಮಾತಾಡ್ರಿ
ಅಲ್ಲ, ಸತೀಶ್
ಸರ್, ಮುಂದ್ ನೋಡಿ, ಮುಂದ್ ನೋಡಿ, ಕ್ಯಾಮ್ರಾ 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 ನೋಡ್ರಿ.
ಜಾರಕಿಹೊಳಿ ಇರ್ಬೋದು, ಯಾರು ನಿಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಇನ್ಯಾರ ಇರ್ಬೋದು. ನನ್ನ ಬೆಳಗಾವಿ ಬರೋಕ್ಕೆ ಬೆಳಗಾವಿ ಇವರ ಅಪ್ಪನ ಆಸ್ತಿ ಅಲ್ಲ, ಕರ್ನಾಟಕದ ಆಸ್ತಿ, ಕನ್ನಡಿಗರ ಆಸ್ತಿ, ಕನ್ನಡಿಗರ ಆಸ್ತಿ. ನಾನು ಬೆಳಗಾವಿ ಅಲ್ಲ, ಕರ್ನಾಟಕದ ಯಾವ ಮೂಲೆಗೆ ಹೋಗಕ್ಕೂ ಯಾವ ದೊಣ್ಣೆ ನಾಯಕರ ಅಪ್ಪಣೆ ಬೇಕಾಗಿಲ್ಲ ನನಗೆ. ಇದು ಕನ್ನಡದ ನೆಲ, ರಾಯಣ್ಣನ ಚೆನ್ನಮ್ಮನ ಪುಣ್ಯ ಭೂಮಿ. ನಿಮಗೆ ನೈತಿಕತೆ ಇದ್ರೆ ಆ ಗೂಂಡಾಗಳನ್ನ ಮಟ್ಟ ಹಾಕಿದ್ರೆ ನಮ್ಮಂತ ಹೋರಾಟಗಾರರು ಯಾಕೆ ಇಲ್ಲಿ ಬರಬೇಕು? ನಿಮಗೆ ಆ ನೈತಿಕತೆ ಇಲ್ಲ, ನೀವು ಅವ್ರನ್ನ ಓಲೈಸ್ತೀರಿ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ, ಅವರ ಎಂಜಲು ಮತಕ್ಕೋಸ್ಕರ, ಅವ್ರ ಪರವಾಗಿ ಒಳ ಒಳಗೆ ಸೇರ್ಕೊಂಡು ಒಬ್ಬ ಕನ್ನಡದ ಅಮಾಯಕನ ಮೇಲೆ ಲೈಂಗಿಕ ಕಿರುಕುಳ ಕೇಸ್ ಹಾಕ್ತೀರಿ ಅಂದ್ರೆ ನಿಮಗೆ ಮಾನ ಮರ್ಯಾದೆ ಇದೆಯಾ? ಎಷ್ಟು ಎಷ್ಟು ಒಂದು ಕ್ಷಣ ಇರಬಾರ್ದು ನೀವು ರಾಜಕಾರಣದ ಇಲ್ಲಿ ಕರ್ನಾಟಕ ಸರ್ಕಾರದ ಸಚಿವರಾಗಿ. ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಅವ್ರು ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದವರು ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು, ಗುಂಡಾ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಬೇಕಾಗಿತ್ತು ಸಚಿವರುಗಳು. ಆದ್ರೆ ಯಾರೂ ಬಾಯಿ ಬಿಡ್ತಾ ಇಲ್ಲ. ಅದು ಬಿಟ್ಟು ಅದೇ ಬಾಳಕುಂದ್ರೆಗೆ ಹೋಗಿ ಅಲ್ಲಿ ಮರಾಠಿ ಬ್ಯಾನರ್ ಹಿಂದೆ ಹಾಕೊಂಡು ಅಲ್ಲಿ ಮರಾಠಿಲಿ ಭಾಷಣ ಮಾಡ್ತಿರಲ್ಲ, ನೀವು ಎಲ್ಲಿ ಬದುಕ್ತಾ ಇದ್ದೀರಿ, ಎಲ್ಲಿ ರಾಜಕಾರಣ ಮಾಡ್ತಾ ಇದ್ದೀರಿ ಅನ್ನೋ ಅರಿವು ನಿಮಗಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ MES ಹೇಗೆ ಇವತ್ತು ಬಾಲ ಮುದ್ರಕೊಂಡು ಕೂತಿದೆಯಲ್ಲ, ತನ್ನ ಅಸ್ತಿತ್ವ ಕಳ್ಕೊಂಡಿದೆಯಲ್ಲ, ಆಗ ನೀವು ಒಂದ್ ದಿವಸ ನಿಮ್ಮ ರಾಜಕೀಯ ಅಸ್ತಿತ್ವವನ್ನ ಕಳ್ಕೊತೀರಿ.
Okay sir.